ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಲೆಕ್ಕಾಚಾರ ಹಾಕಲ್ಲ. ತೆಗ್ದಿಟ್ಬಿಡು ಹದಿನೈದು ಜನಕ್ಕೆ ಇದ್ದಮ್ಮ.
ನೋಡಿ ಸರ್, ಹೋಗುತ್ತೆ. ಇದು
ತಗ ಹೋಸಲಿ ಮಹೇಶ್ ಮಂಗಲ್ ತಗೋ ನನಗಡೆ ಹಾಕೊಂಡು ನಂಗೆ ಹಾಕೋ.
ಏ, ಇಳೇ ಬೇಗ ಬನ್ರ ಆ ಕಡೆಯಿಂದ ಹಂಗ್ ಬನ್ನಿ. ನಾನು ಹೆಜ್ಜಿಗೆ ಪ್ರಕಾಶ ಅಂತೇಳಿ ಹೆಜ್ಜಿಗೆಯಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದೀನಿ. ನನ್ನ 1 ಎಕರೆ ಜಮೀನಾದ ಈ ಸ್ಥಳದಲ್ಲಿ ಕಾವೇರಿ ಸೀಡ್ಸ್ನವರಿಂದ, ನಂಜನಗೂಡು ಕಿಸಾನ್ ಫರ್ಟಿಲೈಸರ್ಸ್ ಅವರಿಂದ ಪರ್ಚೇಸ್ ಮಾಡಿ ನನ್ನ 1 ಎಕರೆ ಪ್ರದೇಶಕ್ಕೆ ಕಾವೇರಿ ಸೀಡ್ಸನ್ನು ಹಾಕಿದ್ದೀನಿ. ಅವ್ರು ಹೇಳಿದ್ರು ಕೊಡುವಾಗ 10 ದಿನ ಲೇಟ್ ಆಗ್ತದೆ ಬೇರೆ ಭತ್ತಕ್ಕಿಂತ ಅಂಥೇಳಿ. ಆಯಿತು ಅಂಥೇಳಿ ನಾನು ತಗೊಬಂದು ಅದನ್ನು ವ್ಯವಸಾಯ ಮಾಡಿದೆ. ಚೆನ್ನಾಗಿ ಗಿಡ ಬಂತು. ಗಿಡ ಬಂದಮೇಲೆ ಹೂ ಬಿಡೋಂಥ ಸಮಯದಲ್ಲಿ ಒಂದು ತಿಂಗಳಿಂದ ಹೂ ಬಿಡ್ತಾನೇ ಇದೆ. ಒಂದು ಹಣ್ಣಾಗಿದೆ, ಒಂದು ಕಾಯಿ, ಈಗ ಒಂದು ಮೊಗ್ಗು, ಈ ರೀತಿಯಾಗಿ ನನಗೆ ನಷ್ಟ ಆಗಿದೆ. ಪಕ್ಕದಲ್ಲಿ ಆಗಲೇ ಸುಗ್ಗಿ ಆಗಿದೆ. ಇನ್ನೇನೋ ಕೆಲವು ದಿನಗಳಲ್ಲಿ ದನಗಳು ಬಿಟ್ಬಿಡ್ತಾರೆ, ಅವನ್ನೆಲ್ಲ ಕಾಯ್ಕೋಬೇಕು. ಆಮೇಲೆ ಇದು ಪೂರ್ಣ ಪ್ರಮಾಣದಲ್ಲಿ ಭತ್ತ ಆಯ್ತದ ಅಂತ ಏನೂ ಇಲ್ಲ, ಒಂದು 25 ಭಾಗನೂ ಸಿಗಲ್ಲ. ನಾನು ಸಂಕಷ್ಟಕ್ಕೀಡಾಗಿದ್ದೀನಿ. ನನ್ನ ನೆರವಿಗೆ ಸರ್ಕಾರ ಮತ್ತು ಏನು ಕಂಪ್ನಿಯವರು ಬಿತ್ತನೆ ಬೀಜ ಕೊಟ್ಟಿದ್ರು, ಕಳಪೆ ಬಿತ್ತನೆ ಬೀಜ, ಅವರಿಂದ ನನಗೆ ಸರ್ಕಾರ ಮತ್ತು ಏನು ನಾನು ಕಂಪ್ಲೇಂಟ್ ಮಾಡಿದ್ದೀನಿ ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫ್ ಡೈರೆಕ್ಟ್ರಿಗೆ. ಅವ್ರಿಗೆ ಕಂಪ್ಲೇಂಟ್ ಮಾಡಿ ಇನ್ನೇನೋ 5-6 ದಿನ ಆಗಿದೆ. ಮೊನ್ನೆ ಬಂದು ಸರ್ವೆ ಮಾಡ್ಕೋಗಿದ್ದಾರೆ. ಸುದ್ದಿ ಮಾಧ್ಯಮದವ್ರ ಮುಖಾಂತರ ನಾನು ಅವ್ರಿಗೆ ಮನವಿ ಮಾಡ್ಕೊತಾ ಇದ್ದೀನಿ, ನನಗೆ ನೆರವು ಬರಬೇಕು. ಈಗಾಗಲೇ ಕಾಲುವೆ ನೀರನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಇದೇನೇ ಮಾಡಿದ್ರು ಪೂರ್ಣ ಪ್ರಮಾಣದಲ್ಲಿ ಬರಲ್ಲ. ನನಗೆ 25% ಭತ್ತ ಸಿಗಲ್ಲ. ನಾನು ಸಂಕಷ್ಟಕ್ಕಿಟ್ಟಿದ್ದೀನಿ. ರೈತನಿಗೆ ಈ ರೀತಿ ಆದರೆ ಏನು ಮಾಡಬೇಕು? ಸರ್ಕಾರ ಇಂಥವಕ್ಕೆಲ್ಲ ಎಚ್ಚರಿಕೆ ಕೊಟ್ಟು ಅವ್ರಿಗೆ ಶಿಕ್ಷೆ ಮಾಡಿ ರೈತರಿಗೆ ಅನ್ಯಾಯ ಆಗದ ರೀತಿ ಬಿತ್ತನೆ ಬೀಜ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಯಾವುದೇ ಒಂದು ಇರ್ಬೋದು, ಸರ್ಕಾರ ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಮಾಧ್ಯಮದ ಮೂಲಕ ನಾನು ಒತ್ತಾಯಿಸ್ತೇನೆ. ಎಚ್ ಕೆ ಪ್ರಕಾಶ, ನಂಜನಗೂಡು ತಾಲೂಕು ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಕೂಡ. ನನಗೆ ಸಹಕಾರ ಈಗ ಸರ್ಕಾರ ನನಗೆ ನೆರವಾಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಆಯ್ತು ಆಯ್ತು, ಹಂಗಾರೆ ತೆರಳಿದ್ದು ಇದೇನು ಮಣ್ಣು ಇಲ್ಲ ಇದಕ್ಕೆ.
ರೋಗನೂ ಬಂದ್ಬಿಡ್ತಲ್ಲ.
ಹಾಂ,
ನೋಡಿ ನೋಡಿ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ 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 ಪಕ್ಕ ಸಿಗುತ್ತೆ ಇಲ್ಲಿ.
ತಗೊಂಡಾರ ತಗೊಂಡಾರ ತಗೊಂಡಾರ.
ಕೊಡ್ತೋಡು ಪ್ರಕಾಶ. ಇದೆಲ್ಲಿ ಏನು ಸರ್ ಇದು ಕೊಟ್ಟು ಕಿತ್ತಾಕು ಪ್ರಕಾಶ ಅದ.
ಅಲ್ಲಿ ತೋರ್ಸ್ ತೋರ್ಸ್ ತೋರ್ಸ್.
ಅದೇನು ಆದ ಸರ್ ಅದು? ಆ ಬೀಜ ಕೊಟ್ಟಲ್ಲ ಬೋಳಿ ಮಂಗ ಜ್ಞಾನ ಇಲ್ಲ ಸರ್ ಅವ್ನ್ಗ ಸುಮ್ಮನೆ ಇದಕ್ಕೆ.
ಏಯ್ ಕೆಟ್ಟ ಬೇಡ, ಕೆಟ್ಟ ಬೇಡ, ಸುಮ್ಮನಿರ್ರಿ.
ಆಮೇಲೆ ಆಮೇಲೆ.
ಅವರು ಇದು ಮಾಡೋಂಗಿಲ್ಲ. ಆಮೇಲೆ ಇದು ಮಾಡೋಣ. ಏನು ಬೇಕೋ ನ್ಯೂಸ್ಗೆ ಅಷ್ಟು.
ಚಿಂತೆ ಬಿಡು, ಎಲ್ಲ ಕರೆಕ್ಟಾಗಿ. ಎಲ್ಲನೂ ಚಿಂತೆ ತಗೊಂಡ್ರೆ ಇದೇ ರೋಗ.
ನಿಮ್ಗೆ ಬಾಯಲ್ಲಿ ಗೌಡ.
ಸೈನ ಕೊಟ್ಟು.
ಏ ಸೈನಲ್ಲ. ಸರಿಯಾಗಿ ಮಾತಾಡಿ. ಅದ್ರಲ್ಲಿ ನ್ಯೂಸಲ್ಲಿ ಬೈಕಂಗೆ ಇಕ್ಕಂಗೆ ಮಾತಾಡೋದು ಬೆಟ್ಟ. ನೀವು ಬೇರೆ ಟೈಮಲ್ಲಿ ಮಾತಾಡೋ, ನ್ಯೂಸ್ ಕವರ್ ಮಾಡೋದು ಹೋದ್ರೆ ಅದು ಟಿವಿಲಿ ಬರ್ತದೆ.
ಅಂತ ಒಂದು ಸಲ ಸಮಯ ಅದು.